ಕಾಟೇರ ಮೂವಿನ ನೋಡ್ಕೊಂಡು ಬಂದ್ರೆ ಡಿಸೆಂಬರ್ 29ಕ್ಕೆ ರಿಲೀಸ್ ಆಗಿದೆ. ಸೊ ನಮಗೆ 2024ಕ್ಕೆ ನ್ಯೂ ಇಯರ್ ಸೆಲೆಬ್ರೇಷನ್ ಅಂದರೆ ಅದಕ್ಕೆ 24ಕ್ಕೆ ಮೊದಲ ಗುಡ್ ನ್ಯೂಸ್ ಅಂದರೆ ಕಾಟೇರ ಮೂವಿ ರಿಲೀಸ್ ಆಗಿತ್ತು. ಅದು ರಿವ್ಯೂ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಮೊದಲೇ ಡಿ ಬಾಸ್ ಅಂದರೆ ಕೇಳಬೇಕಾ, ಫ್ಯಾನ್ಸ್ ಜಾಸ್ತಿ. ಜೈ ಡಿ ಬಾಸ್ ಅಂದರೆ ಸಾಕು, ಎಲ್ಲ ಎದ್ದು ಬಿಡ್ತಾರೆ. ಸೊ ಇನ್ನೂ ಫ್ಯಾನ್ಸ್ ಅವ್ರಿಗೆ ಜಾಸ್ತಿ ಆಗ್ತಾಯಿದ್ದಾರೆ, ಜಾಸ್ತಿ ಆಗಲಿ ಅಂತ ನಾವು ಬಯಸ್ತೀವಿ. ಕಾಟೇರನ ನಿರ್ದೇಶನ ಮಾಡಿರೋದು ತರುಣ್ ಸುಧೀರ್ ಅವರು ಮತ್ತು ನಾಯಕಿ ಆರಾಧನಾ ಅವರು ನಟನೆ ಮಾಡಿದ್ದಾರೆ. ನಿರ್ಮಾಣ ಬಂದು ರಾಕ್ಲೈನ್ ವೆಂಕಟೇಶ್ ಅವ್ರು ಮಾಡಿದ್ದಾರೆ, ಸಂಗೀತ ಹರಿಕೃಷ್ಣ ಅವ್ರು ಮಾಡಿದ್ದಾರೆ. ಸೊ ಇವರೆಲ್ಲರ ಕಾಂಬಿನೇಷನಲ್ಲಿ ಕಾಟೇರ ಮೂವಿ ತುಂಬಾ ಚೆನ್ನಾಗಿದೆ. ಕಾಟೇರ ಮೂವಿ ಟ್ರೈಲರಲ್ಲೇ ಸಖತ್ತು ಕ್ರೇಜ್ನ ಹುಟ್ಟಿಸಿತ್ತು. ಸೊ ನೋಡಲೇಬೇಕು, ಟ್ರೈಲರಲ್ಲೇ ಇನ್ನು ಅಷ್ಟಿದೆ, ಇನ್ನು ಮೂವಿ ಹೇಗಿರ್ಬೋದು ಅಂತ ಎಲ್ಲರಿಗೂ ಸಖತ್ ಕ್ಯೂರಿಯಾಸಿಟಿ ಇತ್ತು. ಸೊ ಟಿಕೆಟೇ ಸಿಗ್ತಲ್ವಂತಲ್ರಿ, ಫುಲ್ ಡಿಮ್ಯಾಂಡು, ಎಲ್ಲ ಹೌಸ್ಫುಲ್ ಓಡ್ತಾ ಇದೆ ಅಂತೆ. ಸೊ ಹೀಗೆ ಕಾಟೇರ ಮೂವಿ ಸಖತ್ ಹಿಟ್ನ ಪಡೀಲಿ ಅಂತ ನಾವೆಲ್ಲ ಆಶಿಸೋಣ. ಮತ್ತು ಇದು ಒಂದು ಹಳ್ಳಿ ಸೊಗಡಿನ ಮೂವಿಯಾಗಿದೆ, ಸಖತ್ತು ಕ್ಯೂರಿಯಾಸಿಟಿನ ಕ್ರಿಯೇಟ್ ಮಾಡಿದೆ ಮೂವಿಲೂ ಕೂಡ. ಸೊ ಟ್ರೈಲರಲ್ಲಿ ಹೇಗೆ ಕ್ರೇಜ್ನ ಕ್ರಿಯೇಟ್ ಮಾಡಿದೆ, ಮೂವಿಲೂ ಅದೇ ಥರ ಕ್ಯೂರಿಯಾಸಿಟಿ ಇದೆ. 1989ರಲ್ಲಿ ಒಂದು ಜಾತ್ರೆ ನಡೀತಿರುತ್ತೆ. ನಾನು ಚಿಕ್ಕ ಸಿಚುವೇಶನ್ ಮಾತ್ರ ಹೇಳ್ತೀನಿ. ಊರಿಗಾಗಿ ಜೈಲು ಸೇರಿರ್ತಾರೆ ಕಾಟೇರ ಅವರು. ಸೊ ಇಡೀ ಊರು ಕಾಯ್ತಾ ಇರುತ್ತೆ. ಒಂದು 10 ಡೇಸ್ ಆದಮೇಲೆ ಪೆರೋಲ್ ಮೇಲೆ ಕಾಟೇರ ಅವರು ಬರ್ತಾರೆ. ಮತ್ತು ಇನ್ನೊಂದು ಕಡೆ ನಾಲೆ ಆಗಿಬೇಕಾದ್ರೆ ಸಿಗುತ್ತೆ ಒಂದು 107 ಅಸ್ಥಿಪಂಜರ ಸಿಗುತ್ತೆ. ಆ ಅಸ್ಥಿಪಂಜರಗಳೆಲ್ಲ ಯಾವುದು, ಅಷ್ಟು ಜನ ಯಾಕೆ ಸತ್ತೋಗಿದ್ದು, ಮತ್ತು ಅವ್ರಿಗೂ ಕಾಟೇರವ್ರಿಗೂ ಏನು ಸಂಬಂಧ, 70ರ ದಶಕದಲ್ಲಿ
ಆ ಎರಡು ಊರುಗಳ ನಡುವೆ ನಡೆದ ಘಟನೆ ಆದರೂ ಏನು, ಕಾಟೇರ ಜೈಲು ಸೇರಿದ್ದಕ್ಕೆ, ಇದೆಲ್ಲದೂ ನೀವು ತಿಳ್ಕೊಬೇಕು ಅಂದರೆ, ಇದೆಲ್ಲ ಕ್ಯೂರಿಯಾಸಿಟಿ ನಿಮಗಿದೆ ಅಂದರೆ ನೀವು ಆದಷ್ಟು ಬೇಗ ಕಾಟೇರ ಮೂವಿನ ನೋಡ್ಕೊಂಡು ಬನ್ನಿ. ಮತ್ತು ಕಾಟೇರ ಸಿನಿಮಾ ಒಂದೇ ದಿನಕ್ಕೆ 19 ಕೋಟಿ 79 ಲಕ್ಷನ ಕಲೆಕ್ಷನ್ ಮಾಡಿದೆ. ಸೊ 45 ಕೋಟಿ ಬಡ್ಜೆಟ್ ಇದು. ಅವ್ರಿಗೆ ಬಡ್ಜೆಟ್ನ ವಾಪಸ್ ಪಡೆಯೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಇದು ಆದಷ್ಟು ಬೇಗ 12 ಕೋಟಿ ಕಂಪ್ಲೀಟ್ ಆದಮೇಲೆ ಒಂದು ಪ್ರೆಸ್ ಮೀಟನ್ನು ಬರ್ತಾರೆ. ಸೊ ಆದಷ್ಟು ಬೇಗ ಅದೆಲ್ಲ ನಡೀಲಿ ಅಂತ ನಾವು ಹಾರೈಸೋಣ. ಕಾಟೇರ ಮೂವಿಗೆ ದರ್ಶನ್ ಸರ್ ಮೂವಿಗೆ ರಿಲೀಸ್ ಆಗಲಿಕ್ಕೆ ಅವರು ಫ್ಯಾನ್ಸ್ ಮಾಡಿದ್ದು ಕ್ರೇಜ್ ಎಲ್ಲ ತುಂಬ ಚೆನ್ನಾಗಿದೆ. ಅವರು ಬ್ಯಾನರ್ ಕಟ್ಟಿದ್ದಾಗಲಿ, ಅದನ್ನು ಸೆಲೆಬ್ರೇಟ್ ಮಾಡಿದ್ದಾಗಲಿ ಎಲ್ಲವೂ ತುಂಬ ಚೆನ್ನಾಗಿದೆ. ನೀವು ಡಿ ಬಾಸ್ ಫ್ಯಾನ್ ಆಗಿದ್ದರೆ ಜೈ ಡಿ ಬಾಸ್ ಅಂತ ಕಮೆಂಟ್ ಮಾಡಿ. ಮತ್ತು ನೀವು ಡಿ ಬಾಸ್ ಫ್ಯಾನ್ ಆಗಿದ್ಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವೆಲ್ರಿಗೂ ಮೂವಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ರಿವ್ಯೂಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ನಿಮ್ಮ ಕಡೆಯಿಂದನೂ ಪಾಸಿಟಿವ್ ರಿವ್ಯೂ ಬರಲಿ ಅಂತ ನಾನು ಅನ್ಕೋತೀನಿ. ಸೊ ದರ್ಶನ್ ಸರ್ಗೆ ಇದೇ ರೀತಿ ಕಂಪ್ಲೀಟಾಗಿ ಮುಂದೆ ಬರೋ ಎಲ್ಲ ಮೂವಿಗಳು ಯಶಸ್ಸನ್ನು ತಂದುಕೊಡ್ಲಿ ಅಂತ ನಾವು ಕೇಳ್ಕೊಳ್ಳೋಣ. ಇಷ್ಟು ದಿನ ಮಾಡಿದ ಮೂವಿ ಒಂದಾದರೆ ಕಾಟೇರ ಮೂವಿ ಫ್ಯಾನ್ಸೇ ಒಂದು ಮೂವಿ ಆಗಿದೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ನಿಮಗೂ ಕಾಟೇರ ಮೂವಿ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಇದೇ ರೀತಿ ವಿಡಿಯೋನ ನೋಡ್ತಾ ಇರಿ. Thank you for watching.